ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ರಾಜ್ಯ ಸರ್ಕಾರಗಳು ನಿರ್ಲಕ್ಷ್ಯ ಮಾಡೋದ್ರ ಮೂಲಕ ಇವತ್ತಿನವರೆಗೂ ಕೂಡ ಯಾವುದೇ ತೀರ್ಮಾನ ತೆಗೆದುಕೊಳ್ಳದೆ ಕಾಲಹರಣ ಮಾಡ್ತಕ್ಕಂಥದ್ದು. ಈಗಾಗಲೇ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿ ಸರ್ಕಾರದ ಮುಂದೆ ಇದೆ. ಇಂದಿನ ಬಸವರಾಜ ಬೊಮ್ಮಾಯಿ ನೇತೃತ್ವದ ಸರ್ಕಾರದ ಅವಧಿಯಲ್ಲಿ ಮಾಧುಸ್ವಾಮಿರ ನೇತೃತ್ವದ ಉಪಸಮಿತಿ ವರದಿ ಕೂಡ ನಮ್ಮ ರಾಜ್ಯ ಸರ್ಕಾರದ ಮುಂದಿದೆ. ಇಷ್ಟಿದ್ದಾಗ್ಯೂ ಕೂಡ ಮತ್ತೊಂದು ಆಯೋಗ ಅವಶ್ಯಕತೆ ಇದ್ದಿಲ್ಲ, ನಾಗಮೋಹನ್ ದಾಸ್ ಅವರ ಆಯೋಗ ಅವಶ್ಯಕತೆ ಇದ್ದಿಲ್ಲ. ಆದರೆ ಇದರ ಉದ್ದೇಶ ಸ್ಪಷ್ಟ ಆಗಿದೆ. ಯಾರು ಒಳ ಮೀಸಲಾತಿಯನ್ನ ವಿರೋಧ ಮಾಡ್ತಾ ಇದ್ರು ಅವರ ಒತ್ತಡಕ್ಕೆ ಮಣಿದಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ನ್ಯಾಯಮೂರ್ತಿ ನಾಗಮೋಹನ್ ದಾಸರ ಆಯೋಗ ರಚನೆ ಮಾಡೋದ್ರ ಮೂಲಕ ಕಾಲಹರಣ ಮಾಡ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿದೆ. ಹಾಗಾಗಿ ನಾ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ. ಈ ನಾವು ಏನು ಇವತ್ತು ಈ ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನ ಕೇಳ್ತಕ್ಕಂಥ ಸಮುದಾಯ ಏನು ಇತ್ತು, ಮಾದಿಗ ಮತ್ತು ಅದರ ಉಪಜಾತಿಗಳಿಗೆ ಏನು ಇವತ್ತೇನು ಒಳ ಮೀಸಲಾತಿಯನ್ನು ಕೇಳ್ತಕ್ಕಂಥದ್ದು ಇತ್ತು, ಅದ್ರ ಪ್ರಕಾರ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿ ಏನು ಶಿಫಾರಸು ಮಾಡಿತ್ತು ಮತ್ತು ಮಾಧುಸ್ವಾಮಿ ಉಪಸಮಿತಿ ಏನು ಶಿಫಾರಸು ಮಾಡಿತ್ತು, ಅದ್ರ ಪ್ರಕಾರ ಮಾದಿಗರು ಮಾದಿಗರಿಗೆ ಮತ್ತು ಅವರ ಉಪಜಾತಿಗಳಿಗೆ ಆರು ಪರ್ಸೆಂಟ್ ಮೀಸಲಾತಿಯನ್ನು ಕೂಡಲೇ ಆಯೋಗದ ಮಧ್ಯಂತರ ವರದಿಯನ್ನು ಪಡೆದುಕೊಂಡು ಈ ಕೂಡಲೇ ಜಾರಿ ಮಾಡಬೇಕು. ಇನ್ನು ಉಳಿತ ಇನ್ನು ಉಳಿತಕ್ಕಂಥ ಹನ್ನೊಂದು ಪರ್ಸೆಂಟ್ ಏನು ಒಳ ಮೀಸಲಾತಿ ಏನಿದೆ ಅದು ಬೇಕಾದ್ರೆ ನೀವು ಆಮೇಲೆ ನಂತರ ಸಂಪೂರ್ಣ ವರದಿ ತಗೊಂಡು ಬೇಕಾದ್ರೆ ತಗೊಂಡು ಮಾಡ್ಕೊಳ್ಳಿ. ಆದರೆ ನಮಗೆ ನಮಗೆ ಮಾತ್ರ ಮಾದಿಗ ಮತ್ತು ಉಪಜಾತಿಗಳಿಗೆ ಇವತ್ತು ಅವಶ್ಯಕತೆ ಇರ್ತಕ್ಕಂಥ ಆರು ಪರ್ಸೆಂಟ್ ಮೀಸಲಾತಿಯನ್ನ ಕೂಡಲೇ ಜಾರಿ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲದೆ ಹೋದ್ರೆ ಅದು ಈಗಾಗಲೇ ನಿನ್ನೆಗೆ ಮೂವತ್ತೊಂದನೇ ತಾರೀಕು ನ್ಯಾಯಮೂರ್ತಿ ನಾಗಮೋಹನ್ ದಾಸರ ಆಯೋಗದ ಅವಧಿ ಕೂಡ ನಿನ್ನೆ ಮುಗಿದೋಗಿದೆ. ಹಾಗಾಗಿ ಈ ಕೂಡಲೇ ಒಳ ಮೀಸಲಾತಿ ಕೇಳ್ತಕ್ಕಂಥ ಮಾದಿಗ ಸಮುದಾಯ ಮತ್ತು ಅದರ ಉಪಜಾತಿಗಳಿಗೆ ಆರು ಪರ್ಸೆಂಟ್ ಮೀಸಲಾತಿಯನ್ನ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು. ಇನ್ನು ಉಳಿದಂತ ಹನ್ನೊಂದು ಪರ್ಸೆಂಟ್ ಮೀಸಲಾತಿಯನ್ನ ನೀವು ಆಯೋಗದ ವರದಿ ಕೊಟ್ಟ ನಂತರ ಬೇಕಾದ್ರೆ ತೀರ್ಮಾನ ತಗೊಳ್ಳಿ. ಇಲ್ಲದೆ ಹೋದ್ರೆ ಇಲ್ಲದೆ ಹೋದ್ರೆ ಮುಂದೆ ಬೀದಿಗಳದು ಬಹಳ ದೊಡ್ಡ ಮಟ್ಟದ ಉಗ್ರವಾದ ಹೋರಾಟವನ್ನ ಎದುರಿಸಬೇಕಾಗುತ್ತೆ ಅಂತೇಳಿ ಸರ್ಕಾರಕ್ಕೆ ಮತ್ತು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೀವಿ.
ಏನು ಟೈಮ್ ಏನು ಅನ್ಕೊಡ್ತೀರ?
ಟೈಮ್ ಅಂದ್ರೆ ಕೂಡ್ಲೆ ಅಂತ ಹೇಳಿವಿ.
ಅಲ್ಲ, ಕೂಡಲೇ ಅಂದ್ರೆ ನೀವು ಎಚ್ಚರಿಕೆ ಕೊಡೋದು ಟೈಮ್ ಬೇಡವಾ? ಯಾವಾಗ ಏನು ನಿರ್ದಿಷ್ಟವಾಗಿ?
ಆಯ್ತು, ಇನ್ನ ಒಂದು ಹದಿನೈದು ದಿವಸ ಟೈಮ್ ತಗೊಳ್ಬೇಕಾರ ಇನ್ನೊಂದು ಹದಿನೈದು ದಿವಸ ಟೈಮ್ ತಗೊಳ್ಳೋದ್ರೆ ಈ ಈ ಕೂಡಲೇ ತೀರ್ಮಾನ ಮಾಡ್ಬೇಕು.
ಅಲ್ಲ, ನಾನು ಸರ್ಕಾರಕ್ಕಲ್ರಿ, ನಿಮ್ಮ ಹೋರಾಟದ ಬಗ್ಗೆ ಯಾವಾಗ ಪ್ರತಿಭಟನೆ ಮಾಡೋದು ಯಾವಾಗ?
ನೋಡ್ತೀವಿ, ಇನ್ನೊಂದು ಇನ್ನೊಂದು ಹದಿನೈದು ದಿವಸ ಕಾಲ ನೋಡ್ತೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.